ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಇದೇ ತಿಂಗಳು 22/8/2024 ಕರ್ಕಾಟಕ ರಾಶಿಯವರಿಗೆ ಗೋಚಾರದಲ್ಲಿ ವಕ್ರ ಬುಧ ಹೇಳ್ತಕ್ಕಂಥದ್ದು. ಅಂದರೆ ಈ ಕರ್ಕಾಟಕ ರಾಶಿಯವರಿಗೆ ಕರ್ಕಾಟಕ ರಾಶಿಯಾಧಿಪತಿ ಚಂದ್ರ, ಈ ಚಂದ್ರನ ಮನೆಯಲ್ಲಿ ಬುಧಗ್ರಹ ವಕ್ರವಾಗಿ ಇರತಕ್ಕಂಥದ್ದು ಬುಧ. ಈ ಬುಧ ಮತ್ತು ಚಂದ್ರ ಈ ಒಂದಷ್ಟು ಒಳ್ಳೆಯ ಕೆಲಸ ಕಾರ್ಯಗಳು ಕೂಡ ಉಂಟಾಗತ್ತೆ. ಶರೀರಕ್ಕೆ ಸಂಬಂಧಪಟ್ಟಂಥ ಅನಾರೋಗ್ಯದ ದೃಷ್ಟಿಯಲ್ಲೂ ಕೂಡ ಸಮಸ್ಯೆಗಳು ಉದ್ಭವಿಸುತ್ತೆ. ಕುಟುಂಬದಲ್ಲೂ ಕೂಡ ಕಲಹಗಳು ಶುರು ಆಗತ್ತೆ ಹೇಳ್ತಕ್ಕಂಥದ್ದು. ಏನಿದು? ಈ ಬುಧ ಹೇಳ್ತಕ್ಕಂಥವನು ಯೋಗಕಾರಕನಾಗಿ, ಬುದ್ಧಿಕಾರಕನಾಗಿ, ಐಶ್ವರ್ಯಕಾರಕನಾಗಿ ತನ್ನ ಕೆಲಸವನ್ನು ಮಾಡ್ತಿರ್ತಾನೆ. ಈ ಚಂದ್ರ ಏನಾಗತ್ತೆ, ಇದರಲ್ಲಿ ವೃದ್ಧಿ ಚಂದ್ರ ಮತ್ತು ಕ್ಷೀಣಚಂದ್ರ ಹೇಳತಕ್ಕಂಥದ್ದು ಇರ್ತಕ್ಕಂಥದ್ದು. ಶುಕ್ಲ ಪಕ್ಷದಲ್ಲಿ ಚಂದ್ರ ವೃದ್ಧಿಯಾಗಿರ್ತಾನೆ, ಕೃಷ್ಣ ಪಕ್ಷದಲ್ಲಿ ಚಂದ್ರ ಕ್ಷೀಣಿಸುತ್ತಾ ಇರ್ತಾನೆ. ಇಂತಹ ಒಂದು ಚಂದ್ರ ಕ್ಷೀಣಿಸುವಂತಹ ಒಂದು ಸಂದರ್ಭದಲ್ಲಿ ವಕ್ರ ಬುಧಗ್ರಹ ಕರ್ಕಾಟಕ ರಾಶಿಯಲ್ಲಿ, ಅಂದರೆ ಪುನರ್ವಸು, ಪುಷ್ಯ ಮತ್ತು ಆಶ್ಲೇಷ ನಕ್ಷತ್ರ ವಕ್ರ ಬುಧ ಗೋಚರಿಸ್ತಕ್ಕಂಥದ್ದು ಗೋಚಾರದಲ್ಲಿ. ಅದು ತೊಡಕುಗಳಿಗೆ ಅನುವು ಮಾಡಿಕೊಡ್ತಕ್ಕಂಥದ್ದು. ನಿಮ್ಮ ಉದ್ಯೋಗದಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ಹಣ ಬರಬೇಕು, ನೀವು ನಿಮ್ಮ ಕೆಲಸಗಳನ್ನು ಪೂರೈಸುತ್ತೀರಿ. 5 ಲಕ್ಷನೋ, 10 ಲಕ್ಷನೋ, 20 ಲಕ್ಷನೋ, 50 ಲಕ್ಷನೋ ನಿಮಗೆ ಬರಬೇಕಾಗಿರ್ತಕ್ಕಂಥ ಮೊತ್ತ ಬರ್ತಾ ಇಲ್ಲ. ನಿಮ್ಮ ಕೆಲಸವನ್ನು ಸಂಪೂರ್ಣವಾಗಿ ನೀವು ಪೂರೈಸುತ್ತಿದ್ದೀರಿ. ಆದರೆ ನೀವು ಕೆಲಸವನ್ನು ಪೂರೈಸಿದ ನಂತರ ನಿಮ್ಮ ಹಣ ನಿಮಗೆ ಸಿಗ್ತಾ ಇಲ್ಲ, ಬರಬೇಕಾಗಿರ್ತಕ್ಕಂಥ ಹಣ ನಿಮಗೆ ಬರ್ತಾ ಇಲ್ಲ ಹೇಳ್ತಕ್ಕಂಥ. ಆದರೆ ಈ ವಕ್ರ ಬುಧ ಯೋಗ ಹೇಳತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ಬುಧ ಚೆನ್ನಾಗಿದ್ದರೆ ನಿಮ್ಮ ಹಣ ನಿಮಗೆ ಸಿಗುತ್ತೆ, ಬರಬೇಕಾಗಿರ್ತಕ್ಕಂಥ ಹಣ ನಿಮ್ಮ ಕೈಯಲ್ಲಿ ಸೇರತ್ತೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ ಗೋಚಾರದಲ್ಲಿ. ಹಾಗೆ ಇನ್ನೊಂದು ಮಹಾ ಯೋಗ ಹೇಳತಕ್ಕಂಥದ್ದು, ಯಾಕೆಂದರೆ ಈ ಸಂದರ್ಭದಲ್ಲಿ ಚಂದ್ರದಶ ನಡೀತಾ ಇದ್ದರೆ ಅಥವಾ ಗುರುದಶಾ ಚಂದ್ರಭುಕ್ತಿ ನಡೀತಾ ಇದ್ದರೆ ಇದು ಕೂಡ ಚಂದ್ರದಶಾ ಮಹಾಯೋಗ ಹೇಳುವಂಥದ್ದು ಕೂಡ ಕರೆಯಲ್ಪಡುತ್ತೆ. ಈ ಯೋಗ ಕೂಡ ಅದ್ಭುತವಾಗಿ ರಾಜಯೋಗ ಥರನೇ ಇರ್ತಕ್ಕಂಥದ್ದು. ಇನ್ನು ಈ ಕರ್ಕಾಟಕ ರಾಶಿಯಲ್ಲಿ ವಕ್ರ ಬುಧ ಎಲ್ಲೋ ಒಂದು ಕಡೆ ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲಲ್ಲ ಹೇಳ್ತಕ್ಕದ್ದು ಒಂದು ಫೀಲಿಂಗ್ ಇರುತ್ತೆ. ಅಥವಾ ಮೊದಲನೇದು ಹೆಣ್ಣು ಮಗು ಜನನವಾಗಿರುತ್ತೆ, ಎರಡನೇದು ಗಂಡು ಮಗು ಜನನ ಆಗಬೇಕು ಹೇಳ್ತಕ್ಕಂಥದ್ದು ಕೂಡ ಒಂದು ಸಂಕಲ್ಪ ಇರುತ್ತೆ ದಂಪತಿಗಳದ್ದು. ಹಾಗಾದರೆ ಈ ಕರ್ಕಾಟಕ ರಾಶಿಯವರಿಗೆ ಈ ಥರ ಒಂದು ಯೋಗ ಲಭಿಸುತ್ತಾ ಹೇಳ್ತಕ್ಕಂಥದ್ದು ಕೂಡ ಒಂದು ಪ್ರಶ್ನೆ ಇರುತ್ತೆ. ಹಾಗೆ ಸಂಸಾರದಲ್ಲಿ ಸ್ವಲ್ಪ ಕಿರಿಕಿರಿಗಳು ಉಂಟಾಗತ್ತೆ. ಗಂಡ ಹೇಳಿದ ಮಾತನ್ನು ಹೆಂಡತಿ ಕೇಳುವುದಿಲ್ಲ, ಹೆಂಡತಿ ಹೇಳಿದ ಮಾತು ಗಂಡನೂ ಕೇಳುವುದಿಲ್ಲ, ಗಂಡ ಹೇಳಿದ ಮಾತು ಹೆಂಡತಿನೂ ಕೇಳುವುದಿಲ್ಲ. ಕೆಲವೊಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತಾ ಇರುತ್ತೆ ಹೇಳ್ತಕ್ಕಂಥದ್ದು. ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದಲ್ಲಿ ಕರ್ಕಾಟಕ ರಾಶಿಯವರು ಯಾರು ಇದ್ದರೆ ಒಂದು ಸ್ವಲ್ಪ ಕಿರಿಕಿರಿನೇ ಆಗ್ತಾ ಇರುತ್ತೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ. ಹೊಂದಿಕೊಳ್ಳದೆ ಇರತಕ್ಕಂಥ ಸ್ವಭಾವ, ಯಾವುದಕ್ಕೂ ಕಾಂಪ್ರಮೈಸ್ ಆಗುವುದಿಲ್ಲ, ಅವ್ರು ಹೇಳಿದ್ದೇ ಕೇಳ್ತಾ ಇರಬೇಕು. ಈ ಥರದ ಒಂದಷ್ಟು ನಿಮಗೆ ಕಸಿವಿಸಿಗಳು ಉಂಟಾಗ್ತಾ ಇರುತ್ತೆ. ಅದಕ್ಕೆ ಕೆಲವೊಂದಷ್ಟು ಈ ವಕ್ರ ಬುಧ ಇವೆಲ್ಲವೂ ಕೂಡ ಒಂದು ಸಲ ನಿಮ್ಮ ಜಾತಕ ಇತ್ಯಾದಿಗಳನ್ನೆಲ್ಲ ತೋರಿಸ್ಕೊಂಡ್ರೆ ಏನೇನು ಪರಿಹಾರಗಳನ್ನು ರೂಪಿಸ್ಕೊಳ್ಬೇಕು, ಏನು ಮಾಡಬೇಕು, ಯಾವ ದೇವರ ಆರಾಧನೆ, ಮಂತ್ರ ಇವನ್ನೆಲ್ಲ ಚಿಂತನೆ ಮಾಡಬೇಕು ಹೇಳ್ತಕ್ಕಂಥದ್ದು ಕೂಡ ಇರುತ್ತೆ. ವೀಕ್ಷಕರೇ, ಇದಕ್ಕೆ ಕೆಲವೊಂದಷ್ಟು ಸರಳ ಪರಿಹಾರ ಏನಪ್ಪ ಅಂತ ಕೇಳಿದರೆ, ಈ ವಿಷ್ಣು ಸಹಸ್ರನಾಮದಲ್ಲಿರ್ತಕ್ಕಂಥ 11ನೇ ಏನು ಶ್ಲೋಕ ಇದೆ, ಈ ಶ್ಲೋಕವನ್ನು 108 ಬಾರಿ ಪಠನೆ ಮಾಡಿದರೆ ನಿಮಗೆ ಜಯ ಲಭಿಸುತ್ತೆ ಹೇಳತಕ್ಕಂಥದ್ದು. ಇದೇ ರೀತಿ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಅಷ್ಟೇ ಅಲ್ಲ, ಓಂ ನಮಃ ಶಿವಾಯ ಅಂತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.